ಕಾರ್ಯಕ್ರಮದ ಬಳಿಯಲ್ಲಿ ನಿಂತುಕೊಂಡಿರುವಂತಹ ಭಕ್ತಾದಿಗಳು ತಮ್ಮಲ್ಲಿರುವಂತಹ ಬೆಲೆ ಬಾಳುವ ಸ್ವತ್ತುಗಳ ಬಗ್ಗೆ ಗಮನವನ್ನು ಇಟ್ಟುಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಆಗಮಿಸಿರುವಂತಹ ಭಕ್ತಾದಿಗಳಲ್ಲಿ ಯಾವುದೇ ಸಮಸ್ಯೆಗಳಾಗಿದ್ದಲ್ಲಿ ಕನಕ ಗೋಪುರ ಬಳಿ ತೆರೆಯಲಾದಂತಹ ಪೊಲೀಸ್ ಅಬ್ಸರ್ವೇಷನ್ ಪೋಸ್ಟ್ ಅಥವಾ ಪೊಲೀಸ್ ಸಹಾಯವಾಣಿಯನ್ನು ಸಂಪರ್ಕಿಸಬೇಕಾಗಿ ಈ ಮೂಲಕ Udupi ಜಿಲ್ಲಾ ಪೊಲೀಸ್ ಪ್ರಕಟಣೆ ತಿಳಿಸುತ್ತಿದೆ.
ಕೈಲಿ ಮಾತ್ರ ಸ್ವಲ್ಪ ದಪ್ಪ. ತಪ್ಪಾಗಿ.
ಕಾರ್ಯಕ್ರಮದ ಬಳಿಯಲ್ಲಿ ನಿಂತುಕೊಂಡಿರುವಂತಹ ಭಕ್ತಾದಿಗಳು ತಮ್ಮಲ್ಲಿರುವಂತಹ ಬೆಲೆ ಬಾಳುವ ಸ್ವತ್ತುಗಳ ಬಗ್ಗೆ ಗಮನವನ್ನು ಇಟ್ಟುಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಆಗಮಿಸಿರುವಂತಹ ಭಕ್ತಾದಿಗಳಲ್ಲಿ ಯಾವುದೇ ಸಮಸ್ಯೆಗಳಾಗಿದ್ದಲ್ಲಿ ಕನಕ ಗೋಪುರ ಬಳಿ ತೆರೆಯಲಾದಂತಹ ಪೊಲೀಸ್ ಅಬ್ಸರ್ವೇಷನ್ ಪೋಸ್ಟ್ ಅಥವಾ ಪೊಲೀಸ್ ಸಹಾಯವಾಣಿಯನ್ನು ಸಂಪರ್ಕಿಸಬೇಕಾಗಿ ಈ ಮೂಲಕ Udupi ಜಿಲ್ಲಾ ಪೊಲೀಸ್ ಪ್ರಕಟಣೆ ತಿಳಿಸುತ್ತಿದೆ.
ಕೈಲಿ ಮಾತ್ರ ಸ್ವಲ್ಪ ದಪ್ಪ. ತಪ್ಪಾಗಿ.